ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ 2. ಮೈಸೂರಿನ ಹೆಬ್ಬಾಳಿನ ವಾಣಿವಿಲಾಸ ಬಡಾವಣೆಯ ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಎದುರಿನ ಮೈದಾನದ ಆವರಣದಲ್ಲಿ ಮೈಸೂರು ನಗರ ಕಾಂಗ್ರೆಸ್ ಸಮಿತಿ ಹಾಗೂ ಚಾಮರಾಜ ಕ್ಷೇತ್ರದ ಇಂದಿರಾಗಾಂಧಿ ಬ್ಲಾಕ್ ಕಾಂಗ್ರೆಸ್ನ ವತಿಯಿಂದ ಮೈಸೂರು ಕೊಡಗು ಲೋಕಸಭಾ ಚುನಾವಣಾ ಪ್ರಚಾರ ಬಹಿರಂಗ ಸಭೆಯನ್ನು ನಡೆಸಲಾಯಿತು. ಜ್ಯೋತಿ ಬೆಳಗಿಸುವುದರ ಮೂಲಕ ಸಭೆಯನ್ನು ಉದ್ಘಾಟಿಸಿ ನಂತರ ವಿವಿಧ ಪಕ್ಷಗಳಿಂದ ಮಾಜಿ ನಗರ ಪಾಲಿಕೆಯ ಸದಸ್ಯರುಗಳು, ಬೆಂಬಲಿಗರು, ಕಾರ್ಯಕರ್ತರುಗಳು ಬೇರೆ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷವನ್ನು ಸೇರಿಕೊಂಡರು. ಪಕ್ಷ ಸೇರ್ಪಡೆಗೊಂಡವರಿಗೆ ಕಾಂಗ್ರೆಸ್ ಪಕ್ಷದ ಬಾವುಟವನ್ನು ನೀಡಿ ಕಾಂಗ್ರೆಸ್ ಪಕ್ಷದ ಶಾಲು ಹೊದಿಸಿ ಆತ್ಮೀಯವಾಗಿ ಅಭಿನಂದಿಸಲಾಯಿತು. ಇದೇ ಸಂದರ್ಭದಲ್ಲಿ ಚಾಮರಾಜ ಕ್ಷೇತ್ರದ ಇಂದಿರಾಗಾಂಧಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ರವಿಕುಮಾರ್ ಮಂಚೇಗೌಡನ ಕೊಪ್ಪಲು ರವರಿಂದ ಮತ್ತು ಕಾಂಗ್ರೆಸ್ ಮುಖಂಡರು ಹಾಗೂ ಶ್ರೀ ಲಕ್ಷ್ಮೀಕಾಂತ ವಿವಿಧೋದ್ದೇಶ ಸಹಕಾರ ಸಂಘದ ಅಧ್ಯಕ್ಷರಾದ ಶ್ರೀಧರ್ ರವರಿಂದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರನ್ನು ಅದ್ದೂರಿಯಾಗಿ ಬೃಹತ್ ಗಾತ್ರದ ಹಾರಗಳನ್ನು ಹಾಕಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಇದೇ ವೇಳೆ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಹಿರಿಯ ಜಂಟಿ ಕಾರ್ಯದರ್ಶಿ ಶ್ರೀ ಪಾಲಾಕ್ಷರವರು ಸಹ ಮೈಸೂರು ಕೊಡಗು ಲೋಕಸಭಾ ಅಭ್ಯರ್ಥಿಗೆ ಶುಭಾಶಯ ಕೋರಿ ಪ್ರಚಾರ ಸಭೆಯ ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ KARNATAKA ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ರೇಷ್ಮೆ ಸಚಿವರಾದ ಕೆ ವೆಂಕಟೇಶ್, ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ತನ್ವೀರ್ ಸೇಠ್, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ, ಶಾಸಕರುಗಳಾದ ಕೆ ಹರೀಶ್ ಗೌಡ, ಡಿ ರವಿಶಂಕರ್, ಮೈಸೂರು ಕೊಡಗು ಲೋಕಸಭಾ ಅಭ್ಯರ್ಥಿ ಎಂ ಲಕ್ಷ್ಮಣ್, ಮಹಿಳಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಪುಷ್ಪಾ ಅಮರ್ನಾಥ್, ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದ ಅಯ್ಯೂಬ್ ಖಾನ್, ಮೂಡಾದ ಮಾಜಿ ಅಧ್ಯಕ್ಷರುಗಳಾದ ಧ್ರುವಕುಮಾರ್, ಎಚ್.ವಿ. ರಾಜೀವ್, ಮೈಸೂರು ನಗರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಆರ್ ಮೂರ್ತಿ, ಪ್ರಧಾನ ಕಾರ್ಯದರ್ಶಿಗಳಾದ ಎಂ ಶಿವಣ್ಣ, ಈಶ್ವರ್ ಚಕಡಿ, ದೇವರಾಜ ಬ್ಲಾಕ್ ಕಾಂಗ್ರೆಸ್ನ ರಮೇಶ್, ಕಾಂಗ್ರೆಸ್ ಮುಖಂಡ ಜಗದೀಶ್, ಡಿಕೆ ಶಿವಕುಮಾರ್, ಸಿದ್ದರಾಮಯ್ಯ ಅಭಿಮಾನಿ ಬಳಗದ ಅಧ್ಯಕ್ಷರಾದ ಡೆಲ್ಲಿ ರವಿ, ಕಾಂಗ್ರೆಸ್ ಮುಖಂಡರಾದ ಸಿ ಚಂದ್ರಶೇಖರ ರವರು ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಎಲ್ಲಾ ಬ್ಲಾಕ್ನ ಅಧ್ಯಕ್ಷರು, ಸದಸ್ಯರು, ಕಾರ್ಯಕರ್ತರು, ಬೆಂಬಲಿಗರು, ಎಲ್ಲಾ ಮುಂಚೂಣಿ ಘಟಕದ ನಾಯಕರು, ಮುಖಂಡರುಗಳು ಭಾಗವಹಿಸಿದ್ದರು.
ಲೋಕಸಭೆಯ ಚುನಾವಣೆಯ ಪ್ರಚಾರದ ಒಂದು ಬಹಿರಂಗ ಸಭೆ. ಈ ಸಭೆಯ ನೇತೃತ್ವವನ್ನ ಈ ಚಾಮರಾಜ ಕ್ಷೇತ್ರದ ಶಾಸಕರಾದಂಥ ಹರೀಶ್ ಗೌಡ ಸಮ್ಮುಖದಲ್ಲಿ ಈ ರಾಜ್ಯ ಕಂಡ ಅಪ್ರತಿಮ ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯನವರ ಒಂದು ವ್ಯವಸ್ಥೆಯಲ್ಲಿ ರಾಜ್ಯದಲ್ಲಿ ಚಾಮರಾಜ ಮತ್ತು ಕೊಡಗು ಕ್ಷೇತ್ರದ ಮೈಸೂರು ಮತ್ತು ಕೊಡಗು ಕ್ಷೇತ್ರದ ಲೋಕಸಭಾ ಚುನಾವಣೆ ಅಭ್ಯರ್ಥಿಯಾದಂಥ ಲಕ್ಷ್ಮಣರವರು ಅಭ್ಯರ್ಥಿಯಾಗಿದ್ದಾರೆ.
ಇವತ್ತು ಸಿದ್ದರಾಮಯ್ಯನವರು ಮಾಡಿರುವಂತ ಏನು ಈ ರಾಜ್ಯದಲ್ಲಿ ಮತ್ತು ಹಿಂದೆ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಮಾಡಿರುವಂತಹ ಕೆಲಸಗಳನ್ನ ಮೈಸೂರು ನಗರದ ಜನತೆ ಎಲ್ಲ ಜನರು ಸಹ ಯಾರ ಕಾಲದಲ್ಲಿ ಏನ್ ಕೆಲಸ ನಗರದಲ್ಲಿ ಆಗಿದೆ ಅನ್ನೋದನ್ನ ಗುರುತಿಸಿ ಇವತ್ತು ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರವಾಗಿ, ಕಾಂಗ್ರೆಸ್ ಅಭ್ಯರ್ಥಿ ಲಕ್ಷ್ಮಣ್ ಪರವಾಗಿ ಹಸ್ತದ ಗುರುತಿಗೆ ಮತವನ್ನು ಕೊಡುವಂತ ವ್ಯವಸ್ಥೆಗೆ ಇವತ್ತು ಪ್ರಚಾರವನ್ನ ನಮ್ಮ ನಾಯಕರಾದಂಥ ಈ ರಾಜ್ಯದ ಕಣ್ಮಣಿ ಮುಖ್ಯಮಂತ್ರಿ, ಎಲ್ಲ ವರ್ಗದ ನಾಯಕರಾದಂಥ ಸಿದ್ದರಾಮಣ್ಣನವರು ಮತ್ತು ಅನೇಕ ನಮ್ಮ ರಾಜ್ಯದ ಮಂತ್ರಿ ವರ್ಯರು ಮತ್ತು ಈ ನಮ್ಮ ಶಾಸಕರು ಮತ್ತು ಮಾಜಿ ಶಾಸಕರು, ನಗರ ಪಾಲಿಕಾ ಎಲ್ಲ ಮಾಜಿ ಮೇಯರ್ಗಳು, ಸದಸ್ಯರುಗಳು ಒಗ್ಗೂಡಿ ಮೈಸೂರು ನಗರದಲ್ಲಿ ಅದ್ದೂರಿಯಾಗಿ ಜನತೆಯ ಮುಂದೆ ಹೋಗಿ ನಮ್ಮ ಸರ್ಕಾರದ ಸಾಧನೆಗಳನ್ನು ತಿಳಿಸುವಂತ ಒಂದು ವ್ಯವಸ್ಥೆಯನ್ನ ಪ್ರಚಾರದ ಮೂಲಕ ಮಾಡಬೇಕಾಗ್ತದೆ. ಆ ಕೆಲಸವನ್ನು ನಾವು ಇವತ್ತಿನಿಂದ ಪ್ರಾರಂಭಿಸಿದ್ದೇವೆ.
ಕಾಂಗ್ರೆಸ್ ಪಕ್ಷ ಚಾಮರಾಜ ಕ್ಷೇತ್ರ ಅತ್ಯಂತ ಕಾಂಗ್ರೆಸ್ ಕಾರ್ಯಕರ್ತನ ಹೆಚ್ಚಾಗಿ ಹೊಂದಿರುವಂತಹ ಒಂದು ವಾರ್ಡು. ಮತ್ತೆ ಒಂದು ನಮ್ಮ ಹರೀಶ್ ಗೌಡ್ರವರ ಹಿಂಬಾಲಕರು ಜಾಸ್ತಿ, ಮತ್ತೆ ಅವರ ಅಭಿಮಾನಿಗಳು ಕಾಂಗ್ರೆಸ್ ಕಾರ್ಯಕರ್ತರು ಜಾಸ್ತಿ. ಆದ್ರಿಂದ ಈ ಬಾರಿ ಮಂಡ್ಯ, ಮೈಸೂರು, ಚಾಮರಾಜನಗರ ನುಡಿದಂತ ನಡೆದಂತ ಸರ್ಕಾರ ಏನಾದ್ರು ಇದ್ರೆ ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ, DK ಸಾಹೇಬ್ರವರ ಸರ್ಕಾರ ಅಂತ ಹೇಳಲಿಕ್ಕೆ ಅನೇಕ ಹಿಂದುಳಿದ ವರ್ಗದವರು ಇವತ್ತು ಅವರ ಹಿಂಬಾಲಿಸಿಕೊಂಡು ಮತವನ್ನ ಆ ಋಣದ ಮುಖಾಂತರ ಮತವನ್ನ ಹಾಕಿ ತೀರಿಸ್ತಾ ಇದ್ದಾರೆ. ಈ ಜನತೆಗೆ ನಾವು ತುಂಬಾ ಕೃತಜ್ಞತೆಯಾಗಿ ನಾವು ವಂದಿಸಬೇಕಾಗ್ತದೆ. ಈ ಸಂದರ್ಭದಲ್ಲಿ ನಾನು ಹೆಚ್ಚಿಗೆ ಮಾತಾಡೋದಕ್ಕೆ ಹೋದಿಲ್ಲ. ಕಾರಣ ಏನಪ್ಪಾ ಅಂದ್ರೆ ಕಾಂಗ್ರೆಸ್ ಪಕ್ಷ ಏನ್ ನುಡಿದಂತೆ ನಡೆದಿದೆ ಅದು ಈ ಜನಸಾಮಾನ್ಯರಿಗೆ ಗೊತ್ತಾಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರದ ಅಂಗವಾಗಿ ಮೈಸೂರು ಚಾಮರಾಜ ಕ್ಷೇತ್ರದ ಶಾಸಕರಾದಂಥ ಕೆ ಹರೀಶ್ ಗೌಡರವರ ನೇತೃತ್ವದಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ಎಂ ಲಕ್ಷ್ಮಣ್ ಪರವಾಗಿ ಇಂದು ಒಂದು ಬಹಿರಂಗ ಸಭೆಯನ್ನ ಈ ಭಾಗದಲ್ಲಿ ಅಭಿಷೇಕ್ ಸರ್ಕಲ್ನಲ್ಲಿ ಏನು ಏರ್ಪಾಡು ಮಾಡಿದೆ, ಇದು ಪಕ್ಷದ ಕಾರ್ಯಕರ್ತರಿಗೆ ಮತ್ತು ಸಾರ್ವಜನಿಕರಿಗೆ ಹೊಸ ಹೊಸ ಚೈತನ್ಯವನ್ನು ಕೊಡುವಂತ ದೃಷ್ಟಿಯಿಂದ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಪಶುಸಂಗೋಪನಾ ಸಚಿವರಾದಂಥ ವೆಂಕಟೇಶ್ವರವರು ಭಾಗವಹಿಸಿ ಈ ಬೃಹತ್ ಬಹಿರಂಗ ಸಭೆಯನ್ನು ಉದ್ದೇಶಿಸಿ ನಮ್ಮ ಪಕ್ಷದ ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡುವಂತ ಒಂದು ಕಾರ್ಯಕ್ರಮ. ಇದರಿಂದ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ಸಾರ್ವಜನಿಕರಿಗೆ ನಮ್ಮ ಪಕ್ಷದ ಏನು ಕಾರ್ಯಕ್ರಮಗಳನ್ನು ಕೊಟ್ಟು ಇವತ್ತು ಅನುಷ್ಠಾನ ಆಗಿದೆ ಅದನ್ನ ಉಪಯೋಗಿಸ್ಕೊಂಡು ಅದನ್ನ ಪ್ರಚಾರ ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿಯ ಪರವಾಗಿ ಮತವನ್ನ ಯಾಚಿಸಿ ಅದ ಮತವಾಗಿ ಪರಿವರ್ತನೆ ಮಾಡಲು ಇವರೆಲ್ಲ ಕೆಲಸ ಮಾಡುವಂತ ಸ್ಫೂರ್ತಿ ತುಂಬುವಂತ ಸಭೆ ಇದಾಗಿದೆ.
ಮತ್ತೆ ಎರಡನೇ ಸಲ ಕಾಂಗ್ರೆಸ್ ಅವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಮುಖ್ಯಮಂತ್ರಿ ಆಗಿದ್ದಾರೆ. ಈ ಮತ್ತೆ ಬಿಜೆಪಿ ಜೊತೆ ಹೋಗಿ ಹೊಂದಾಣಿಕೆ ಮಾಡಿಕೊಂಡು ಚುನಾವಣೆಯಲ್ಲಿ ನಾವು ಕಾಂಗ್ರೆಸ್ ಅನ್ನ ಸೋಲಿಸಬೇಕು ಅಂತೇಳಿ, ಚುನಾವಣೆಯಲ್ಲಿ ಸೋಲಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ಒಂದಾಗಿ ಇವತ್ತು ಚುನಾವಣೆ ಬಂದಿದ್ದಾರೆ. ನಾನು ಬಿಜೆಪಿಯವ್ರದ್ದು ಇಲ್ಲಿ ಬಿಜೆಪಿ ಒಂದು ರಾಷ್ಟ್ರೀಯ ಪಕ್ಷ, ಬಹಳ ದೊಡ್ಡ ಪಕ್ಷ ಏನು ಅವರು ಇಲ್ಲಿ KARNATAKA ರಾಜ್ಯದಲ್ಲಿ ಬರೀ 3 ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪಾರ್ಟಿಗೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ. ಆ ಪಾರ್ಟಿ ಎಲ್ಲಿದೆ? JDS party ಅವರು 3 ಜಿಲ್ಲೆಯಲ್ಲಿ ಇದೆ, ಅವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಇದೇ ಬಿಜೆಪಿ ಎಷ್ಟು ದೊಡ್ಡ ಪಾರ್ಟಿ, ಮೋದಿ ದೊಡ್ಡ ಮಹಾ ವಿಶ್ವದ ನಾಯಕರು, ಅವರು ನಾಯಕತ್ವದಲ್ಲಿರ್ತಕ್ಕಂಥ ಪಾರ್ಟಿಯವರು KARNATAKA ರಾಜ್ಯದಲ್ಲಿ ಕೇವಲ 3 ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪಕ್ಷದ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರಲ್ಲ ಅಂತ ನಾವು ಸ್ವಲ್ಪ ಯೋಚನೆ ಮಾಡ್ಬೇಕಲ್ವಾ?
ನಾನು ಒಬ್ಬ ಸಾಮಾನ್ಯ ಕಾಂಗ್ರೆಸ್ ಕಾರ್ಯಕರ್ತ, ಬೀದಿಲಿ ನಿಂತು ಹೋರಾಟ ಮಾಡುವಂತ ಕಾರ್ಯಕರ್ತ. ಕಾಂಗ್ರೆಸ್ ಪಕ್ಷ ನನ್ನನ್ನು ಗುರುತಿಸಿ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ ಟಿಕೆಟ್ ಕೊಟ್ಟಿದೆ. ಅಂದ್ರೆ ಬಹುತೇಕ ಕಾರ್ಯಕರ್ತರು ದಯಮಾಡಿ ಅರ್ಥ ಮಾಡ್ಕೋಬೇಕು, ಇವತ್ತಲ್ಲ ನಾಳೆ ನಿಮಗೂ ಕಾಂಗ್ರೆಸ್ ಪಕ್ಷ ಗುರುತಿಸಿ ಒಂದು ಸ್ಥಾನಮಾನವನ್ನು ಕೊಡುತ್ತೆ. ಆ ನಂಬಿಕೆ ಯಾವತ್ತೂ ಕಳ್ಕೊಂಬೇಡಿ. ನಾನು ರಿಯಲ್ ಎಸ್ಟೇಟ್ ಮಾಡೋರಲ್ಲ, ಇಲ್ಲ ಇನ್ನೇನು ದೊಡ್ಡ ಮಟ್ಟದ ದುಡ್ಡು ಮಾಡಿರುವಂತ ವ್ಯಕ್ತಿ ಅಲ್ಲ, ಬಿಸ್ನೆಸ್ ಮ್ಯಾನ್ ಅಲ್ಲ, ಸಾಮಾನ್ಯ ವ್ಯಕ್ತಿ, ರಸ್ತೆಯಲ್ಲಿ ಓಡಾಡುವಂತ ವ್ಯಕ್ತಿ. 24/7 ನನ್ನ ಮೊಬೈಲ್ ಆನ್ ಆಗಿರುತ್ತೆ. ನೀವು ಯಾವಾಗ ಬೇಕಾದ್ರೂ ನನ್ನ ಸಂಪರ್ಕ ಮಾಡಬಹುದು. ನಾನು ಮೈಸೂರಲ್ಲಿ ಯಾದವಗಿರಿನಲ್ಲಿ ಒಂದು ಸಣ್ಣ ಮನೆಯಲ್ಲಿದ್ದೀನಿ. ಬಿಜೆಪಿ ಅಭ್ಯರ್ಥಿ ಅರಮನೆಯಲ್ಲಿದ್ದಾರೆ. ನಾನು ಯಾವಾಗಲೂ ಸಿಗುವಂತ ವ್ಯಕ್ತಿ. ಕಳೆದ 30 ವರ್ಷಗಳಿಂದ ಮೈಸೂರು ನಗರದ ಅಭಿವೃದ್ಧಿಗಾಗಿ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೆ ನಾನು. ನೀವು ಯಾರನ್ನು ಬೇಕಾದರೂ ಕೇಳ್ಕೋಬಹುದು. ನನಗೆ 2 ಬಾರಿ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ಸಾಹೇಬರು ಟಿಕೆಟ್ ಕೊಟ್ಟಿದ್ದರು MLC ಚುನಾವಣೆಗೆ. 2018ರಲ್ಲಿ ಬರೀ 185 ಓಟ್ಗಳಲ್ಲಿ ಓಟ್ನ ಹಂತದಲ್ಲಿ ಸೋತೆ. ಅದಾದ ಮೇಲೆ ಈಗ ನನಗೆ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ ಟಿಕೆಟ್ ಅನ್ನ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ನಮ್ಮ ಭಾಗದ ಎಲ್ಲಾ MLAಗಳು, 8 ಕ್ಷೇತ್ರದ MLAಗಳು, 3 ಜನ ಅಧ್ಯಕ್ಷರು, ಎಲ್ಲಾ ಕಾರ್ಯಕರ್ತರು ನನಗೆ ಆಶೀರ್ವಾದ ಮಾಡಿದ್ದಾರೆ. ಯಾವ ಭಿನ್ನಾಭಿಪ್ರಾಯವೂ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇಲ್ಲ. ಎಲ್ಲರೂ ಒಕ್ಕೊರಲಾಗಿ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಾನು ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಡ್ತೀನಿ. ನಾನು ಹುಟ್ಟುವಾಗ ಒಕ್ಕಲಿಗ, ಬೆಳೀತಾ ಬೆಳೀತಾ ನಾನು ಒಬ್ಬ ವಿಶ್ವಮಾನವ, ಎಲ್ಲ ಜಾತಿಯವರನ್ನ ಜೊತೆ ಸೇರಿಸಿ ತೆಗೆದುಕೊಂಡು ಹೋಗುವಂತ ವ್ಯಕ್ತಿ ನಾನು. ಯಾವತ್ತೂ ಜಾತಿ ಹಿಂದೆ ಆಮೇಲೆ ಜಾತಿಯನ್ನ ಪಟ್ಟೆ ಕಟ್ಕೊಂಡು ಹೋರಾಟ ಮಾಡುವನಲ್ಲ. 1977ನೇ ಇಸ್ವಿನಲ್ಲಿ ತುಳಸಿದಾಸಪ್ಪನವರಿಗೆ ವೆಂಕಟೇಶ್ ಹೇಳಿದಾಗೆ ಕಾಂಗ್ರೆಸ್ ಪಕ್ಷದಿಂದ ಒಕ್ಕಲಿಗ ಸಮುದಾಯದ ತುಳಸಿದಾಸಪ್ಪನವರಿಗೆ ಕೊಟ್ಟಂತ ಟಿಕೆಟ್. ಅದಾದ ಮೇಲೆ 2024ರಲ್ಲಿ ನನಗೆ ಎಂ ಲಕ್ಷ್ಮಣ್ ಅನ್ನೋನಿಗೆ ಟಿಕೆಟ್ ಕೊಟ್ಟಿದ್ದಾರೆ. 47 ವರ್ಷದ ನಂತರ ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಕೊಡುವಂತದಕ್ಕೆ ಪ್ರಮುಖವಾದಂತಹ ಕಾರಣಕರ್ತರು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಡಿ ಕೆ ಶಿವಕುಮಾರ್ ಸಾಹೇಬರು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಎಲ್ಲರೂ ಸೇರಿ ನನಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ನಾನು 100ಕ್ಕೆ 100 ಸತ್ಯ ಹೇಳ್ತಾ ಇದ್ದೀನಿ, ನೀವು ಹಾಕುವಂತ ಮತ ಯಾವ ಕಾರಣಕ್ಕೂ ವ್ಯರ್ಥ ಆಗಲ್ಲ. 5 ವರ್ಷಗಳ ಅವಧಿನಲ್ಲಿ ನಾನು ಇಂಥ ಎಂಪಿನ ಗೆಲ್ಸ್ಬಿಟ್ಬೋದಪ್ಪ ಅಂತ ಯಾವತ್ತೂ ವ್ಯರ್ಥ ಮಾಡುವಂತ ಅವಕಾಶವನ್ನು ಕೊಡಲ್ಲ. ನಾನು ನಿಮ್ಮ ಎಕ್ಸ್ಪೆಕ್ಟೇಷನ್ ಮೀರಿ ನಾನು ಕೆಲಸ ಮಾಡುವಂತ ಕೆಲಸ ಮಾಡ್ತೀನಿ. ನನಗೊಂದಷ್ಟು ವಿಷನ್ ಇದೆ, ಮೈಸೂರಿಗೆ ಸಾಕಷ್ಟು ಕಾರ್ಯಕ್ರಮಗಳ ಯೋಜನೆಗಳು ತರುವಂತ ವಿಷನ್ ಇದೆ. ಮಾನ್ಯ ಮುಖ್ಯಮಂತ್ರಿಗಳು 2013ರಿಂದ 18ರವರೆಗೆ ನಾನು ಇಲ್ಲೊಂದು ಬ್ರೋಚರ್ ಮಾಡಿದ್ದೀನಿ, ನಿಮಗೆಲ್ಲ ತಲುಪಿಸ್ತೀನಿ. ನಾನು ಇದೊಂದು ಬ್ರೋಚರ್ ಮನೆ ಮನೆಗೂ ತಲುಪಿಸ್ತೀವಿ. 2013ರಿಂದ 18ರವರೆಗೆ ಸಿದ್ದರಾಮಯ್ಯ ಸಾಹೇಬರು ಮೈಸೂರು ನಗರಕ್ಕೆ 3 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ 3,800 ಕೋಟಿಯ ಹಣವನ್ನ ಕೊಟ್ಟಿದ್ದಾರೆ. 3,800 ಕೋಟಿ. ಅದರಲ್ಲಿ ಚಾಮರಾಜ ಕಾನ್ಸ್ಟಿಟ್ಯೂನ್ಸಿಗೆ 1,800 ಕೋಟಿ ಕೊಟ್ಟರು. ಎಲ್ಲ ಯೋಜನೆಗಳು ಚಾಮರಾಜ ಕಾನ್ಸ್ಟಿಟ್ಯೂನ್ಸಿನಲ್ಲೇ ಇದ್ದಾವೆ. ಜಯದೇವ ಆಸ್ಪತ್ರೆ ಇರ್ಬೋದು, ಮಹಿಳಾ ಕಾಲೇಜ್ ಇರ್ಬೋದು, ಮಹಿಳಾ ಕಾಲೇಜ್ ಹಾಸ್ಟೆಲ್ ಇರ್ಬೋದು, ರಸ್ತೆ ಕಾಂಕ್ರೀಟ್ ರಸ್ತೆ ಇರ್ಬೋದು, ಪುತ್ಥಳಿಗಳಿರ್ಬೋದು, ಎಲ್ಲ 53 ಯೋಜನೆಗಳಿದ್ದಾವೆ, ನಮ್ಮ ಕಣ್ಣು ಮುಂದೆ ಇದ್ದಾವೆ. ಇದು 2013ರಿಂದ 18ಕ್ಕೆ ಕೊಟ್ಟಂಥದ್ದು. ಕೇವಲ 8 ತಿಂಗಳಲ್ಲಿ ಹರೀಶ್ ಗೌಡರಿಗೆ 900 ಕೋಟಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ ಬರೀ ಚಾಮರಾಜ ಕಾನ್ಸ್ಟಿಟ್ಯೂನ್ಸಿಗೆ. ಎಲ್ಲಾ ಕ್ಷೇತ್ರಗಳಿಗೂ ದುಡ್ಡು ಕೊಟ್ಟಿದ್ದಾರೆ. ಆದ್ರೆ ಹರೀಶ್ ಗೌಡರಿಗೆ ಪ್ರತ್ಯೇಕವಾದಂತ ಒಂದು ಪ್ರೀತಿ ವಿಶ್ವಾಸ, 900 ಕೋಟಿ ಹಣವನ್ನು ಬಿಡುಗಡೆ ಮಾಡಿ ಎಲ್ಲಾ ಕಾಮಗಾರಿಗಳು ನಡೀತಾ ಇದ್ದಾವೆ. ದಯಮಾಡಿ ಬರೀ ಬೆಂಕಿ ಗಡ್ಡಿ ಹಚ್ಚಿ ಬೆಂಕಿ ಹಚ್ಚಿ ರೊಟ್ಟಿ ಸುಟ್ಕೊಡುವಂತ ವ್ಯವಸ್ಥೆಗೆ ಮತ್ತೆ ನೀವು ಸಹಕಾರ ಕೊಡಬೇಡಿ. ನಾನು 2 ಬಾರಿ ಸೋತಿದ್ದೀನಿ, ನನಗೊಂದು ಅವಕಾಶವನ್ನು ಕೊಡಿ, ನಿಮ್ಮ ನಂಬಿಕೆಯನ್ನು ನಾನು ಉಳಿಸ್ತೀನಿ. ಪಕ್ಷಾತೀತವಾಗಿ ದಯಮಾಡಿ ನನಗೆ ಸಹಾಯ ಮಾಡಿ. 24/7 ನಾನು ನಿಮಗೆ ಸಿಗ್ತೀನಿ. 15 ದಿವಸ ಮೈಸೂರಲ್ಲಿದ್ದರೆ 15 ದಿವಸ ಕೊಡಗಲ್ಲಿರ್ತೀನಿ ನಾನು. ಈ ಹಿಂದಿನ MP ಅವರು ಏನೆಲ್ಲ ಮಾಡಿದ್ರು, ಯಾವ ಯೋಜನೆಗಳು ತಂದ್ರು ಅನ್ನುವಂಥದ್ದು ನಿಮ್ಗೆ ಗೊತ್ತಿರುವಂಥ ವಿಚಾರ, ಮತ್ತೆ ನಾನು ಪದೇ ಪದೇ ಹೇಳುವಂಥದ್ದಿಲ್ಲ. ಮೈಸೂರು ಬೆಂಗಳೂರು ರಸ್ತೆ ನಾನೇ ಮಾಡಿಸಿದ್ರು, ಅದು ಮಾಡಿಸಿದ್ದು ಸಿದ್ದರಾಮಯ್ಯ ಸಾಹೇಬರು, ಎಚ್ ಸಿ ಮಹದೇವಪ್ಪನವರು ಮತ್ತೆ ಆಸ್ಕರ್ ಫರ್ನಾಂಡಿಸ್ ಅವರು. ಆಮೇಲೆ ಕಂಟಿನ್ಯೂಸ್ ಪ್ರೋಗ್ರಾಮ್ ಅದು. ಇಲ್ಲಿಂದ ಮಡಿಕೇರಿ ಕುಶಾಲನಗರಕ್ಕೆ ರೈಲ್ ಬಿಟ್ಟಿದ್ದು ಬಿಟ್ಟಿದ್ದೆ, ಇನ್ನು ರೈಲ್ ಬರಲೇ ಇಲ್ಲ.
ಮೈಸೂರು ನಗರದಲ್ಲಿ ಚಾಮರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಅತಿ ಹೆಚ್ಚು ಅನುದಾನವನ್ನ ಕೊಟ್ಟು ಎಲ್ಲಾ ತರದ ಸವಲತ್ತು ಸೌಲಭ್ಯಗಳನ್ನ ನಮ್ಮ ಮೈಸೂರು ಚಾಮರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಟ್ರಾಮಾ ಸೆಂಟರ್ ಇರ್ಬೋದು, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಇರ್ಬೋದು, ಜಯದೇವ ಹಾಸ್ಪಿಟಲ್ ಇರ್ಬೋದು, ಮಹಾರಾಣಿ ಕಾಲೇಜ್ ಇರ್ಬೋದು, ಮತ್ತೆ ಏನು ನಮ್ಗೆ ಬೇಕಾಗಿತ್ತು ಇವತ್ತು ನಮ್ಮ ನೆಫ್ರೋಯೂರಾಲಜಿ ಅದನ್ನು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ, ಕಿದ್ವಾಯಿ ಹಾಸ್ಪಿಟಲ್ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಹೆಚ್ಚು ಕಡಿಮೆ 800ರಿಂದ 850 ಕೋಟಿ ರೂಪಾಯಿನ ಇವತ್ತು ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಗ್ರಾಂಟ್ ಆಗಿ ನಮಗೆ ಕೊಟ್ಟಿದ್ದಾರೆ. ಬಿಜೆಪಿ ಅವರು ಹೇಳ್ತಾರೆ 5 ಗ್ಯಾರಂಟಿಗಳು ಕೊಡೋ ಮುಖಾಂತರ ಕಾಂಗ್ರೆಸ್ ಪಕ್ಷದ ಸರ್ಕಾರ ಎಲ್ಲ ಶೂನ್ಯ ಅಭಿವೃದ್ಧಿನ ಮಾಡ್ತಾ ಇದೆ ಅಂತ. 5 ಗ್ಯಾರಂಟಿ ಕೊಟ್ಟು ಚಾಮರಾಜ ವಿಧಾನಸಭಾ ಕ್ಷೇತ್ರ ಒಂದಕ್ಕೆ 850 ಕೋಟಿಯ ಅನುದಾನವನ್ನ ಕೊಟ್ಟಿರುವಂತಹ ಮುಖ್ಯಮಂತ್ರಿ ನಮ್ಗೆ ಸಿಕ್ಕಿರೋದು ನಮ್ಮ ಪುಣ್ಯ. ಎಲ್ಲಿ ಕಾಂಗ್ರೆಸ್ ಪಕ್ಷ ಎಲ್ಲಿ KARNATAKA ರಾಜ್ಯನ ದಿವಾಳಿ ಮಾಡ್ತದೆ, ಎಲ್ಲಿ ಅವರು 5 ಗ್ಯಾರಂಟಿಗಳನ್ನ ಕೊಡೋ ಮುಖಾಂತರ ದಿವಾಳಿ ಆಗುತ್ತೆ ಅಂತ ಹೇಳ್ತಾರೋ, ಯಾವ ಅರ್ಥದಲ್ಲಿ ಹೇಳ್ತಾರೋ ನಮ್ಗಂತೂ ಗೊತ್ತಿಲ್ಲ. ಇದನ್ನ ತಾವು ದಯವಿಟ್ಟು ಎಲ್ಲ ಮನಗಾಣಬೇಕು.
ರಾಷ್ಟ್ರ ಕಂಡಂತಹ ಅತ್ಯಂತ ಅಪರೂಪದ ರಾಜಕಾರಣಿ, ಸಾಮಾಜಿಕ ನ್ಯಾಯದ ಅಧಿಕಾರ, ಈ ನಾಡಿನ ಹಿತಚಿಂತಕ, ಸಾಮಾಜಿಕ ಸಮಾಜದ ಕಟ್ಟಕಡೆಯ ವ್ಯಕ್ತಿಯಲ್ಲೂ ಕೂಡ ತನ್ನ ಮನಸ್ಸುಗಳಲ್ಲಿ ಇಟ್ಟುಕೊಂಡು ಜನಸೇವೆಯನ್ನ ಮಾಡಿಕೊಂಡು ಬರುತ್ತಿರುವಂತಹ 76 ವರ್ಷದ ಇಳಿ ವಯಸ್ಸಿನಲ್ಲೂ ಕೂಡ ಯುವಕರಂತೆ ಕಂಗೊಳಿಸುವಂತಹ ನಮ್ಮ ನೆಚ್ಚಿನ ನಾಡಿನ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ನಮ್ಮ ಕೆ ಹರೀಶ್ ಗೌಡರು ತುಂಬ ಹೃದಯದ ಸ್ವಾಗತವನ್ನ ಮಾಡಬೇಕು ಅಂತೇಳಿ ಕೇಳ್ಕೊತಾನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.